ಎಲ್ಲರಿಗೂ welcome to my YouTube channel. ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕನ್ನಡ ಪರೀಕ್ಷೆಗಾಗಿ ಪ್ರಮುಖ ಕೀರ್ತನಕಾರರ ಅಂಕಿತನಾಮಗಳು ಮತ್ತು ಪ್ರಮುಖ ಪ್ರವಾಸಿ ಕೃತಿಗಳು, ಪ್ರಮುಖ ನಿಘಂಟುಗಳು ಮತ್ತು ಕನ್ನಡದ ಪ್ರಮುಖ ಪ್ರಬಂಧ ಕೃತಿಗಳು ಮತ್ತು ಕನ್ನಡದ ಪ್ರಮುಖ ವಿಮರ್ಶಾ ಕೃತಿಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ. ವಿಡಿಯೋನ ಎಂಡ್ವರೆಗೂ ನೋಡಿ. ಕಡ್ಡಾಯ ಕನ್ನಡ ಪರೀಕ್ಷೆಗೆ ಖಂಡಿತವಾಗ್ಲೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ವಿಡಿಯೋನ ಎಂಡ್ವರೆಗೂ ನೋಡಿ. ಪ್ರಮುಖ ಕೀರ್ತನಕಾರರು ಅವರ ಅಂಕಿತನಾಮಗಳು: ನರಹರಿ ತೀರ್ಥರು ಇವರ ಅಂಕಿತನಾಮ ಶ್ರೀ ರಘುಪತಿ. ಶ್ರೀಪಾದರಾಜ ಇವರ ಅಂಕಿತನಾಮ ರಂಗವಿಠಲ. ವ್ಯಾಸರಾಯರ ಅಂಕಿತನಾಮ ಶ್ರೀಕೃಷ್ಣ. ವಾದಿರಾಜರ ಅಂಕಿತನಾಮ ಹಯವದನ. ಪುರಂದರದಾಸರ ಅಂಕಿತನಾಮ ಪುರಂದರ ವಿಠಲ. ಕನಕದಾಸರ ಅಂಕಿತನಾಮ ಕಾಗಿನೆಲೆ ಆದಿಕೇಶವ. ವೈಕುಂಠದಾಸರ ಅಂಕಿತನಾಮ ವೈಕುಂಠ ಕೇಶವ. ರಾಘವೇಂದ್ರ ತೀರ್ಥರ ಅಂಕಿತನಾಮ ವೇಣುಗೋಪಾಲ. ಪ್ರಸನ್ನ ವೆಂಕಟದಾಸರ ಅಂಕಿತನಾಮ ಪ್ರಸನ್ನ ವೆಂಕಟಕೃಷ್ಣ. ವಿಜಯದಾಸರ ಅಂಕಿತನಾಮ ಹಯವದನ ವಿಠಲ. ಗೋಪಾಲದಾಸರ ಅಂಕಿತನಾಮ ಗೋಪಾಲ ವಿಠಲ. ಜಗನ್ನಾಥದಾಸರ ಅಂಕಿತನಾಮ ಜಗನ್ನಾಥ ವಿಠಲ. ಪ್ರಮುಖ ಪ್ರವಾಸಿ ಕೃತಿಗಳು: ವಿ ಸೀತಾರಾಮಯ್ಯನವರು ಬರೆದ ಪ್ರವಾಸಿ ಕೃತಿ ಪಂಪಯಾತ್ರೆ. ವಿಕೃ ಗೋಕಾಕ್ ಅವರು ಬರೆದಂಥದ್ದು ಸಮುದ್ರದಾಚೆ. ಶಿವರಾಮ್ ಕಾರಂತ್ ಅಪೂರ್ವ ಪಶ್ಚಿಮ. GS Shivarudrappa ಮಾಸ್ಕೋದಲ್ಲಿ 22 ದಿನ. ಬಸವರಾಜ್ ಕಟ್ಟಿಮನಿಯವರು ಬರೆದಂಥ ಪ್ರವಾಸಿ ಕಥನ ನಾ ಕಂಡ ರಷ್ಯಾ. They ಜವರೇಗೌಡನವರು ವಿದೇಶಿಗಳಲ್ಲಿ 4 ವಾರ. JP Rajaratnam China ದೇಶದ ಬೌದ್ಧ ಯಾತ್ರಿಕರು. ಹಿರೇಮಲ್ಲೂರು ಈಶ್ವರಪ್ಪ ಕವಿ ಕಂಡನಾಡು. ಸಿದ್ದವನಹಳ್ಳಿ ಕೃಷ್ಣ ಶರ್ಮಾ ವಾರ್ಧಾ ಯಾತ್ರೆ. AN Murthy Rao ಅಪರ ವಯಸ್ಸಿನ ಅಮೆರಿಕ ಯಾತ್ರೆ. ಅನುಪಮಾ ನಿರಂಜನ್ ಸ್ನೇಹ ಯಾತ್ರೆ. ದಿನಕರ ದೇಸಾಯಿ ನಾ ಕಂಡ ಪಡುವಣ. ಗೋರೂರು ರಾಮಚಂದ್ರ ಅಮೆರಿಕದಲ್ಲಿ ಗೋರೂರು. HL ನಾಗೇಗೌಡನವರು ಬರೆದ ಪ್ರವಾಸಿ ಕಥನ ನಾ ಕಂಡ ಪ್ರಪಂಚ. ಪ್ರಭು ಶಂಕರ್ ಅವರು ಬರೆದಂಥ ಪ್ರವಾಸಿ ಕಥನ ಅಮೆರಿಕದಲ್ಲಿ ನಾನು ಮತ್ತು ಶಾಂತಿ.
ಕನ್ನಡದ ಪ್ರಮುಖ ವಿಮರ್ಶಾ ಕೃತಿಗಳು. ಡಿ.ವಿ. ಗುಂಡಪ್ಪನವರು ಬರೆದ ವಿಮರ್ಶಾ ಕೃತಿ ಜೀವನ ಸೌಂದರ್ಯ ಮತ್ತು ಸಾಹಿತ್ಯ. Da Ra ಬೇಂದ್ರೆಯವರು ಬರೆದ ವಿಮರ್ಶಾ ಕೃತಿ ಸಾಹಿತ್ಯ ಮತ್ತು ಸಂಶೋಧನೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು ಬರೆದ ವಿಮರ್ಶಾ ಕೃತಿ ಆದಿಕವಿ ವಾಲ್ಮೀಕಿ. ತೀನಂ ಶ್ರೀಕಂಠಯ್ಯನವರದು ಕಾವ್ಯ ಸಮೀಕ್ಷೆ. GS ಶಿವರುದ್ರಪ್ಪನವರು ಸೌಂದರ್ಯ ಸಮೀಕ್ಷೆ. ತೀನಂ ಶ್ರೀಕಂಠಯ್ಯ ಭಾರತೀಯ ಕಾವ್ಯ ಮೀಮಾಂಸೆ ಎಂಬ ವಿಮರ್ಶಾ ಕೃತಿಯನ್ನು ಬರೆಯುತ್ತಾರೆ. ಎಚ್ ತಿಪ್ಪೇರುದ್ರಸ್ವಾಮಿ ತೌಲನಿಕ ಕಾವ್ಯ ಮೀಮಾಂಸೆ. ಎಂ ಚಿದಾನಂದ ಮೂರ್ತಿಯವರದು ಹೊಸತು ಹೊಸತು. OL ನಾಗಭೂಷಣಸ್ವಾಮಿಯವರದು ವಿಮರ್ಶೆಯ ಪರಿಭಾಷೆ. VL ಸೀತಾರಾಮಯ್ಯನವರು ಬರೆದದ್ದು ಸಾಹಿತ್ಯ ಪರಂಪರೆ ಮತ್ತು ಪ್ರಯೋಗ. ಕನ್ನಡದ ಪ್ರಮುಖ ನಿಘಂಟುಗಳು. ಕೇಶಿರಾಜನವರದು ಶಬ್ದಮಣಿ ದರ್ಪಣ. ರನ್ನ ರನ್ನಕಂದ ಎರಡನೇ ನಾಗವರ್ಮ ಅಭಿಧಾನ ವಸ್ತುಕೋಶ. ಶೃಂಗಾರಕವಿ ಕರ್ನಾಟಕ ಸಂಜೀವನಂ. ಮುಮ್ಮಡಿ ಕೃಷ್ಣರಾಜ ಚಾಮುಂಡಿಕಾ ಲಘು ನಿಘಂಟು. ಶಿವರಾಮ್ ಕಾರಂತ್ ಸಿರಿಗನ್ನಡ ಅರ್ಥಕೋಶ. ಪಗು ಹಳಕಟ್ಟಿ ಶಿವಾನುಭವ ಶಬ್ದಕೋಶ. TV Venkatachalashastra Shastri Srivatsa Nighantu. NK ಅವರು ಬರೆದದ್ದು ಕುಮಾರವ್ಯಾಸ ನಿಘಂಟು. ಕನ್ನಡದ ಪ್ರಮುಖ ಪ್ರಬಂಧ ಕೃತಿಗಳು. ಗೋವಿಂದ ಪೈ ಬರಹಗಾರನ ಹಣೆಬರಹ. ತೀನಂ ಶ್ರೀ ನಂಟರು. ಕುವೆಂಪು ಮಲೆನಾಡಿನ ಚಿತ್ರಗಳು. ಪುತಿನ ರಾಮಾಚಾರ್ಯ ನೆನಪು. ಹಮಾನಾಯಕ್ ನಮ್ಮ ಮನೆಯ ದೀಪ. Da Ra Bendre ನೀರಾಭರಣ ಸುಂದರಿ. ಶಿವರಾಮ್ ಕಾರಂತ್ ಹಳ್ಳಿಯ 10 ಮಾಸ್ತರರು. ರಾವ್ ಬಹದ್ದೂರ್ ಅವರು ಬರೆದದ್ದು ಮರೆಯದ ನೆನಪು. ಮಾಹಿತಿ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.